ಕಾಂಗ್ರೆಸ್ ಪಾರ್ಟಿ ದೇಶದ ಹಿತವನ್ನು ಮರೆತು ಪಾಕಿಸ್ತಾನವನ್ನು ಒಂದು ರೀತಿಯಲ್ಲಿ ಸಾಫ್ಟ್ ಆಗಿ ನೋಡುವಂತಹದ್ದು ಪಾಕಿಸ್ತಾನವನ್ನು ಆರೋಪದಿಂದ ಭಯೋತ್ಪಾದನೆ ಆರೋಪಗಳಿಂದ ಮುಕ್ತಗೊಳಿಸುವಂತಹ ಪ್ರಯತ್ನವನ್ನು ಸತತವಾಗಿ ಮಾಡ್ತಾ ಬಂದಿದೆ ಇತ್ತೀಚೆಗೆ ಬಂದಂತಹ ಮಲೆಗಾಂವ್ ಪ್ರಕರಣದ ನಂತರ ನೀವು ಒಂದೊಂದೇ ಘಟನೆಗಳನ್ನು ನೋಡಿದ್ರ ಆ ಘಟನೆಗಳಲ್ಲಿ ಯಾವ ರೀತಿಯಾಗಿ ಅದಕ್ಕಿಂತ ಪೂರ್ವದೆಲ್ಲ ಹೋಗುವುದಿಲ್ಲ ಯಾಕಂದ್ರೆ ಯಾವ ರೀತಿ ಕಾಶ್ಮೀರದ ವಿಷಯದಲ್ಲಿ ಅವ್ರು ನಡ್ಕೊಂಡ್ರು ಅನ್ನುವಂಥದ್ದು ನಮ್ಮೆಲ್ಲರಿಗೂ ಗೊತ್ತಿದೆ ಆಫ್ಟರ್ ಇಟ್ ಇಸ್ ಅದಾದ ನಂತರ ಮಲೆಕಾಂವಲ್ಲಿ ಆರಂಭಿಕವಾದಂಥ ಒಂದು ತನಿಖೆ ಏನಿತ್ತು ಆ ತನಿಖೆಯನ್ನು ಬಂದ್ ಮಾಡಿ ಕಾಂಗ್ರೆಸ್ಸು ಕಾಂಗ್ರೆಸ್ಸಿನ ಸಹ ಪಕ್ಷಗಳು ಅವತ್ತಿನ ಕಾಂಗ್ರೆಸ್ಸು ಶರದ್ ಪವಾರ್ ಪಾರ್ಟಿ ಹಿಂದೂ ಟೆರರ್ ಅಂತ ಹೇಳಿ ಕ್ರಿಯೇಟ್ ಮಾಡುವಂತ ಪ್ರಯತ್ನವನ್ನು ಮಾಡಿದರು ಹಿಂದೂ ಟೆರರ್ ಅಂತ ಹೇಳುವಂಥ ಒಂದು ಪ್ರಯತ್ನ ಮಾಡಿದ್ದು ಅದಕ್ಕೆ ಸಮಜೋತಾ ಎಕ್ಸ್ಪ್ರೆಸ್ಸು ಮತ್ತು ಮಲೆಗಾಂವ್ ಸ್ಫೋಟಗಳನ್ನು ಲಿಂಕ್ ಮಾಡುವಂಥ ಪ್ರಯತ್ನವನ್ನು ಮಾಡಿದರು ಮತ್ತು ವಾದವನ್ನು ಏನು ಕೊಟ್ಟರು ಅಂದ್ರೆ ಆ ವಾದದಲ್ಲಿ ಅವತ್ತು ಮಲೆಗಾಂವ್ ಬಾಂಬ್ ಸ್ಫೋಟದಲ್ಲಿ ಅವರು ಮುಸ್ಲಿಂ ಬಾಹುಳ್ಯ ಕ್ಷೇತ್ರದಲ್ಲಿ ಮಾಡಿದ್ದರಿಂದ ಮುಸಲ್ಮಾನರೇ ಯಾಕೆ ಮಾಡ್ತಾರ ಅನ್ನುವಂಥ ವಾದವನ್ನು ಇಡುವ ಪ್ರಯತ್ನವನ್ನು ಮಾಡಿದ್ವಿ ಅದರ ಜಗತ್ತಿನಾಗ ಅನೇಕ ಮುಸಲ್ಮಾನ ರಾಷ್ಟ್ರಗಳಲ್ಲಿ ಒಬ್ರಿಗೊಬ್ರು ಬಾಂಬ್ ಹಾಕ್ತಾರೆ ಇಲ್ಲೇ ಅದನ್ನ ಹಿಂದೂ ಟೆರರ್ ಅಂತ ಮಾಡಿ ಪಾಕಿಸ್ತಾನವನ್ನು ಸ್ಪೇರ್ ಮಾಡುವಂಥ ಪಾಕಿಸ್ತಾನವನ್ನು ರಕ್ಷಿಸುವಂಥ ಪ್ರಯತ್ನವನ್ನು ಕಾಂಗ್ರೆಸ್ ಪಾರ್ಟಿ ಮಾಡ್ತೀವಿ ಅಂಥ ದುರ್ದೈವ ನೋಡಿ ಜಗತ್ತಿನ ಮುಂದೆ ಇವರು ಕ್ರಾಸ್ ಬಾರ್ಡರ್ ಟೆರರಿಸಮ್ ಮಾಡ್ತಾ ಇದ್ದಾರೆ ಭಾರತದಲ್ಲಿ ಬಂದು ಭಯೋತ್ಪಾದನೆಯ ಘಟನೆಗಳನ್ನು ಮಾಡ್ತಾ ಇದ್ದಾರೆ ಹರಡ್ತಾ ಇದ್ದಾರೆ ರೆಕ್ರೂಟ್ ಮಾಡ್ತಾ ಇದ್ದಾರೆ ಎಲ್ಲ ಸಂಗತಿಗಳನ್ನು ಹೇಳಿ ನಾವು ಪಾಕಿಸ್ತಾನವನ್ನು ಜಗತ್ತಿನ ಮುಂದೆ ಬೆತ್ತಲು ಮಾಡಬೇಕನ್ನ ಪ್ರಯತ್ನದಲ್ಲಿದ್ದಾಗ ಆ ಕಾಲದಿಂದ ಈ ಕಾಲದವ್ರೆ ಸಂಜೋತಾ ಎಕ್ಸ್ಪ್ರೆಸ್ನಲ್ಲಿ ಸಬ್ಸಿಕ್ವೆಂಟ್ ಆಗಿ ಮಲೆಗಾಂವ್ ಬ್ಲಾಸ್ಟ್ನಲ್ಲಿ ಎಲ್ಲರನ್ನೂ ಸಿಗಿಸುವುದರ ಜೊತೆಗೆ ಸ್ವತಃ ಮೋಹನ್ ಭಾಗವತ್ ಅವ್ರನ್ನ ಸಿಗಿಸುವ ಪ್ರಯತ್ನವನ್ನು ಮಾಡಿದರು ಇವೆಲ್ಲ ಈಗ ಹೊರಗೆ ಬರ್ತವೆ ಮತ್ತು ಆರಂಭಿಕ ತನಿಖೆ ಏನಿತ್ತಲ್ಲ ಮಲೆಗಾಂವ್ ಸ್ಫೋಟದ ಆರಂಭಿಕ ತನಿಖೆಯನ್ನು ಕೈಬಿಟ್ರೆ ಅದ್ರಾಗ ಯಾರ್ಯಾರು ನಿಜವಾದ ಆರೋಪಗಳು ಸಿಕ್ಕಿದ್ರು ಅವ್ರನ್ನ ಇಲ್ಲ ನಮ್ಮ ತನಿಖೆ ತಪ್ಪಾಗಿದೆ ಹೇಳಿ ತಾವಾಗ ಕೋರ್ಟಿಗೆ ಕೊಟ್ಟು ಅದನ್ನು ಅವರನ್ನು ಖುಲಾಸೆ ಮಾಡಿಸಿದರು ಆನಂತರ ಇವರನ್ನು ಸಿಗಿಸುವ ಪ್ರಯತ್ನ ಮಾಡಿದರು ಸೋ ದಟ್ ದೆ ಕ್ಯಾನ್ ದಿ ಕ್ಲೀನ್ ಚಿಟ್ ಪಾಕಿಸ್ತಾನ ಇದರ ಸಿಕ್ವೆನ್ಸಸ್ ನೋಡಿದರೆ ನೀವು ಮೊದಲು ಚಿದಂಬರಂ ಅವರು ಆನಂತರ ದಿಗ್ವಿಜಯ್ ಸಿಂಗ್ ಅವರು ದಿಗ್ವಿಜಯ್ ಸಿಂಗ್ ದಿಗ್ವಿಜಯ್ ಸಿಂಗ್ ಅಂತೂ ಮುಂದೆ ಸಬ್ಸಿಕ್ವೆಂಟ್ ಆಗಿ ಬಾಂಬೆ ಬ್ಲಾಸ್ಟ್ ಆರ್ ಎಸ್ ಎಸ್ ಮಾಡ್ಯಾರ ಅಂತ ಹೇಳ್ಬಿಟ್ರು ಇವರ ಎಲ್ಲ ಹೇಳಿಕೆಗಳನ್ನ ಪಾಕಿಸ್ತಾನದಲ್ಲಿ ಸಂಭ್ರಮಿಸಿದರು ಈಗೂ ಸಹಿತ ಚಿದಂಬರಂ ಹೇಳಿಕೆಯನ್ನು ಪಾಕಿಸ್ತಾನದಲ್ಲಿ ಸಂಭ್ರಮಿಸಿದರು ಇಟ್ ಮೀನ್ಸ್ ದೇಶದಲ್ಲಿ ಹೀರೋ ಬಿಟ್ಟು ಪಾಕಿಸ್ತಾನದಲ್ಲಿ ಹೀರೋ ಆಗಲಿಕ್ಕೆ ಹೊರಟಿದ್ದಾರೆ ಇದೆಂಥ ದುರಂತ ಇದೆ ಯೋಗಿ ಆದಿತ್ಯನಾಥ್ ನರೇಂದ್ರ ಮೋದಿ ಇವ್ರನ್ನೆಲ್ಲ ಸಿಗ್ಸೋ ಪ್ರಯತ್ನ ಮಾಡಿದ್ದಾರೆ ಅಂತ ಈಗ ಇವತ್ತು ಮತ್ತೊಂದು ವರದಿ ಬಂದಿದೆ ಹಾಗಾಗಿ ಕಾಂಗ್ರೆಸ್ ಪಾರ್ಟಿ ಇವತ್ತು ನಾವು ಮೊನ್ನೆನೂ ನಮ್ಮ ಗೃಹ ಮಂತ್ರಿಗಳು ಹೇಳಿದ್ದಾರೆ ಹಿಂದೂ ಎಂದು ಟೆರರ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ರೀತಿ ವಿಚಾರಗಳನ್ನ ಕಳಿಸ್ ಸರ್ವೇ ಜನ ಸುಖಿನೋಗುವಂತೂ ನಮ್ದು ಎಕ್ದ್ ಒಂದು ಸಾಮಾನ್ಯವಾದಂತಹ ನಂಬಿಕೆ ಹಾಗಾಗಿ ಇದೊಂದು ಪಾಕಿಸ್ತಾನವನ್ನು ಸಂರಕ್ಷಿಸ್ಲಿಕ್ಕೆ ಮಾಡಲಿಕ್ಕಂತ ಒಂದು ಬಹುದೊಡ್ಡ ದೇಶಕ್ಕೆ ಮಾಡಿದಂತಹ ಒಂದು ದ್ರೋಹ ಇದೆಲ್ಲ ಆದ ನಂತರ ಇತ್ತೀಚೆಗೆ ಚಿದಂಬರಂ ಹೇಳಿಕೆ ಕೊಡ್ತಾರೆ ಯಾವ ದಿವಸ ಆಪರೇಷನ್ ಸಿಂಧೂರ್ ಚರ್ಚೆ ಆಗ್ಬೇಕಂತ ತೀರ್ಮಾನ ಆಗಿರ್ತದೆ ಅವತ್ತು ಮಾಡಿಸಿ ಮೊದಲ ಹಿಂದೆ ಹಾಕ್ತಾರೆ ಕಾಂಗ್ರೆಸ್ವೆಂಟ್ ಆಗಿ ಆದರೆ ಅವತ್ತಿನ ಹಿಂದಿನ ದಿವಸ ಇವರು ಪ್ರಶ್ನೆ ಮಾಡ್ತಾರೆ ಅವರು ಮೂರು ಜನ ಪಾಕಿಸ್ತಾನದವರು ಅನ್ನೋದು ಪ್ರೂಫ್ ಎಲ್ಲಿದೆ ಅಂತ ನೀವು ಅಲ್ಲಿಂದ ಇಲ್ಲಿವರೆಗೆ ಸೀಕ್ವೆನ್ಸ್ ನೋಡ್ತಾ ಬರ್ರಿ ನೀವು ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ಗಾಗಿ ಎಂಥ ಒಂದು ದುಷ್ಕೃತ್ಯಕ್ಕೆ ಕೈ ಹಾಕ್ತಾರಂತಂದ್ರೆ ಅಂದರೆ ಇದರ ಉದ್ದೇಶ ಏನಿತ್ತು ನೀವು ಸರಿಯಾಗಿ ಅನಾಲಿಸಿಸ್ ಮಾಡಿದ್ರೆ ನೀವು ಪಾಕಿಸ್ತಾನದ ಮೇಲೆ ದಾಳಿ ಯಾಕೆ ಮಾಡಿದ್ರಿ ಅಂತ ಇಟ್ ವಾಸ್ ನಾಟ್ ಎಸ್ಟಾಬ್ಲಿಷಡ್ ಇಟ್ ಇಸ್ ನಾಟ್ ಎಸ್ಟಾಬ್ಲಿಷ್ಡ್ ದಟ್ ದೇ ಆರ್ ಫ್ರಮ್ ಪಾಕಿಸ್ತಾನ ಇದು ಚಿದಂಬರಂ ಹೇಳಿದ್ ನೀವು ಯಾಕೆ ಪಾಕಿಸ್ತಾನದ ಮೇಲೆ ದಾಳಿ ಮಾಡಿದ್ರಿ ಅಂತ ಅಂದ್ರೆ ಯಾವ ಮಟ್ಟಕ್ಕೆ ದೇಶ ಹೋಗ್ತಾ ಇದೆ ಕಾಂಗ್ರೆಸ್ನ ಮನಸ್ಥಿತಿ ದೇಶದಲ್ಲಿ ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ಇದನ್ನು ಜನ ಅರ್ಥ ಮಾಡ್ಕೋಬೇಕು ಅನ್ನೋ ಕಾರಣಕ್ಕಾಗಿ ನಾವು ವಿಷಯ ಪ್ರಸ್ತಾಪ ಮಾಡ್ತಾ ಇದ್ದೇವೆ ಫಾಲ್ಸ್ ಲಿಂಕೇಜ್ ಆಫ್ ಸಮಜೋತಾ ಅಂಡ್ ಮಲೆಗಾಮ್ ಕೇಸಸ್ 2000 ಎಕ್ಸ್ಪ್ರೆಸ್ ಬಾಂಬಿಂಗ್ ಲಿಂಕ್ 2006 ಥೌಸಂಡ್ ಸಿಕ್ಸ್ ಅಂಡ್ ಟೂ ಥೌಸಂಡ್ create international hindu ಕ್ರಿಯೇಟ್ ಇಂಟರ್ನ್ಯಾಷನಲ್ ಹಿಂದೂ ಟೆರರ್ ಕಲ್ಪಿಸಿ ಆರಂಭಿಕ ತನಿಖೆಗಳು ಬೇರೆ ಗುಂಪುಗಳನ್ನು ಸೂಚಿಸಿದ್ರು ಸಹಿತ ಎಲ್ ಎನ್ ಸೂಚಿಸಿದ್ರು ಅವರು ಅದನ್ನು ಬಿಟ್ಟು ಇವರು ಹಿಂದೂ ಟೆರರ್ ಅಂತ ಮಾಡಿದರು ಮತ್ತು ಮುಂದೆ ಇದನ್ನು ಇದರಲ್ಲಿ ಸಿಮಿ ಮತ್ತು ಎಲ್ ಇ ಟಿ ಎರಡು ಇದಾವೆ ಅಂತಾಯಿತು ಆದರೆ ಈ ಫಲಿತಾಂಶಗಳನ್ನು ಎಲ್ಲ ತನಿಖೆಗಳನ್ನು ಬದಿಗಿಟ್ಟು ಹಿಂದೂಗಳನ್ನು ಹಿಂದೂ ಸಂಘಟನೆಗಳನ್ನು ಸಿಲುಕಿಸುವ ಪ್ರಯತ್ನ ಮಾಡಿ ಪಾಕಿಸ್ತಾನಕ್ಕೆ ಕ್ಲೀನ್ ಚೀಟ್ ಕೊಡುವ ಪ್ರಯತ್ನ ಅವತ್ತಾಗಿತ್ತು ಇವತ್ತು ಆಗ್ತಾ ಇದೆ ಸುಶೀಲ್ ಕುಮಾರ್ ಸಿಂಧೆ ಹೋಮ್ ಮಿನಿಸ್ಟರ್ ಎರಡು ಸಾವಿರದ ಹನ್ನೆರಡರ ಸ್ಟೇಟ್ಮೆಂಟ್ ಕೊಟ್ಟರು ಆರ್ ಎಸ್ ಎಸ್ ಅಂಡ್ ಬಿಜೆಪಿ ಇನ್ವಾಲ್ವ್ಮೆಂಟ್ ಇನ್ ಸಮಜೋತಾ ಆ್ಯಂಡ್ ಮೆಕ್ಕಾ ಮಸ್ಜಿದ್ ಮೆಕ್ಕಾ ಮಸ್ಜಿದ್ ಅಂಡ್ ಮಲೆಗಾಂವ್ ಬ್ಲಾಸ್ಟ್ ಕಾಲಿಂಗ್ ಇಟ್ ಆ್ಯಂಟಿ ನ್ಯಾಷನಲ್ ಪೊಲಿಟಿಕಲಿ ಮೋಟಿವೇಟೆಡ್ ಟು ಪ್ರಮೋಟ್ ದಿ ಹಿಂದೂ ಟೆರರಿಸಮ್ ಅವ್ರ ಸ್ಟೇಟ್ಮೆಂಟ್ ಇದೆ ದೇಶದ ಗೃಹ ಮಂತ್ರಿ ಸ್ಟೇಟ್ಮೆಂಟ್ ಆಮೇಲಿಂದ ಶಿಂದೆ ಅವ್ರ ಸ್ಟೇಟ್ಮೆಂಟ್ ನಂತರ ಅವತ್ತಿನ ಎಲ್ ಇ ಟಿ ನಾಯಕ ಹಫೀಜ್ ಸಯೀದ್ ಅವರದು ನೋಡ್ರಿ ಅವ್ರು ನಮ್ಮ ಕೈಯೇ ಇಲ್ಲ ಆರ್ ಎಸ್ ಎಸ್ ಬ್ಯಾನ್ ಮಾಡ್ಬೇಕು ಅಂತ ಹೇಳ್ತಾನೆ ಮೊನ್ನೆ ಪ್ರಧಾನಮಂತ್ರಿಗಳು ಮತ್ತು ಇನ್ನಿತರ ನಾಯಕರು ಲೋಕಸಭೆಯಲ್ಲಿ ಮಾತನಾಡೋ ಪ್ರಕಾರ ಪಾಕಿಸ್ತಾನದ್ದು ಕಾಂಗ್ರೆಸ್ ಭಾಷೆ ಒಂದಾಗ್ತದೆ ಅಂತ ಹೇಳಿದಾಗ ಆಕ್ಷೇಪ ವ್ಯಕ್ತಪಡಿಸಿದ್ರು ಇದರ ಅರ್ಥ ಏನು ಏನು ಗೃಹ ಮಂತ್ರಿ ಅವತ್ತಿನ ಗೃಹ ಮಂತ್ರಿ ಹೇಳಿದ್ರೆ ಶಿಂದೆ ಅದನ್ನು ಪಾಕಿಸ್ತಾನ ಎಂಡೋರ್ಸ್ಮೆಂಟ್ ಆರ್ ಎಸ್ ಎಸ್ ಬ್ಯಾನ್ ಮಾಡ್ಬೇಕಂತ ಕೇಳಿದ್ರು ಅವರು ಮತ್ತು ಸ್ವಾಮಿ ಅಸೀಮಾನಂದರವರ ಸಂಜೋತಾ ಪ್ರಕರಣ ನಿರ್ದೋಷ ತೀರ್ಪು ಬರುವವರೆಗೂ ಸತತವಾಗಿ ಇದನ್ನೇ ಮಾಡುವಂಥ ಪ್ರಯತ್ನ ಮಾಡಿದರು ತಮ್ಮ ವೋಟ್ ಅನ್ನು ಪಕ್ಕಾ ಇಟ್ಟುಕೊಂಡು ಹಿಂದೂ ಸಂಘಟನೆಗಳನ್ನು ದೂಷಿಸಿ ನಾವು ಮತ್ತೊಮ್ಮೆ ಅಧಿಕಾರಕ್ಕೆ ಬರಬೇಕು ಅನ್ನುವಂಥ ಪ್ರಯತ್ನವನ್ನು ಮಾಡಿದರು ಹಾಗಾಗಿ ಒಂದು ಕಪಟ ಕಥನವನ್ನು ಮಾಡಿ ಈಗ ಅವರು ಏನು ಗ್ಯಾರಂಟಿ ಅಂತ ಕೇಳಿದ್ರು ಮೊನ್ನೆ ಪಹಲ್ಗಾಮದಲ್ಲಿ ಅಟ್ಯಾಕ್ ಆಯಿತು ಕೇಳಿದ್ರು ಅದಾದ ನಂತರ ಅವ್ರು ಮೂರು ಮಂದಿ ಸಿಕ್ಕಾಕೊಂಡ್ರು ಬಿಯಾಂಡ್ ಡೌಟ್ ಪ್ರೂವ್ ಆಯ್ತು ಅವ್ರು ಪಾಕಿಸ್ತಾನದವ್ರು ಅಂತ ಅವ್ರು ಸಿಕ್ಕಾಕೊಂಡಿರ್ಲಿಲ್ಲ ಅಂದ್ರೆ ಇವ್ರು ಪಾಕಿಸ್ತಾನ ಕ್ಲೀನ್ ಚಿಟ್ ಕೊಡೋರು ಇದ್ದರು ಹಾಗಾಗಿ ಇದನ್ನು ಇದರ ಒಳಸಂಚಿನ ಒಳಸಂಚೆ ಏನಿತ್ತಲ್ಲ ಇದು ಈಗ ಹೊರಗೆ ಬಂದಿದೆ ಹಾಗಾಗಿ ಈ ರೀತಿ ದೇಶದ ಹಿತಕ್ಕೆ ವಿರುದ್ಧವಾಗಿ ಕಾಂಗ್ರೆಸ್ ಪಾರ್ಟಿ ವರ್ತಿಸೋದು ಭಾಳ ದುರ್ದೈವದ ಸಂಗತಿ ಪಾಕಿಸ್ತಾನಕ್ಕೆ ಕ್ಲೀನ್ ಚಿಟ್ ಕೊಡುವಂಥ ರೀತಿಯಲ್ಲಿ ವರ್ತಿದ್ದು ಅತ್ಯಂತ ದುರ್ದೈವದ ಸಂಗತಿ ಬೆಂಗಳೂರು ಸಮಾವೇಶದಲ್ಲಿ ಕೆಲವೊಂದು ಅಂಶಗಳು ಬಹಿರಂಗಪಡಿಸ್ತಾ ಅನ್ನೋದು ಜೊತೆಗೆ ಚುನಾವಣಾ ಆಯೋಗ ದೂರು ಕೊಡ್ತಾ ಅಂತ ಕೇಳಿದಾಗ ಚುನಾವಣಾ ಆಯೋಗ ದೂರ ಕೊಟ್ಟು ಕೊಡ್ಲೇ ಅವ್ರು ಯಾರು ಬೇಡ ಅಂದ್ರೆ ಇಲ್ಲಿ ತನಕ ಯಾಕೆ ಕೊಟ್ಟಿಲ್ಲ ಇಪ್ಪತ್ನಾಲ್ಕರಿಂದ ಇಷ್ಟು ಬುದ್ಧಿ ಇಟ್ಟಲ್ಲಿ ಟ್ಯೂಬ್ಲೈಟ್ ಬೇ ಲಘು ಹತ್ತಲಿಲ್ಲ ಇಪ್ಪತ್ನಾಲ್ಕು ಚುನಾವಣೆ ಆಗಿದ್ರಿ ಇಪ್ಪತ್ತ್ಮೂರಕ್ಕೆ ಗೆದ್ದಾಗ ಅದಕ್ಕಿಂತ ಇನ್ನೊಂದು ಪಾಯಿಂಟ್ ನಾ ಭಾಳ ಸರ್ತ ಹೇಳಿದಿಂದ ಇಪ್ಪತ್ತ್ಮೂರಾಗೆ ಕೇಂದ್ರದಾಗೂ ನಮ್ದು ಅಧಿಕಾರ ರಾಜ್ಯದಾಗೂ ನಮ್ದು ಅಧಿಕಾರ ಅವಾಗ ಗೆದ್ದ್ರಿ ನೀವು ಅವಾಗ ಸರಿ ಇತ್ತ ಇಪ್ಪತ್ನಾಲ್ಕರಾಗ ನಿಮ್ಮ ಅಧಿಕಾರ ಇತ್ತು ಇಲೆಕ್ಷನ್ ನಡೆದಾಗ ನಾವು ಕೇಳಿದಾಗ ಅಷ್ಟೇ ಇದ್ವಿ ಅವಾಗ ಸೋತಿವಿ ಅವಾಗ ನಮ್ಮ ಮಾತಾಡ್ತಾರೆ ಎಲ್ಲರೇ ಸ್ವಲ್ಪ ಕಾಮನ್ ಸೆನ್ಸು ಬುದ್ಧಿ ಸೆನ್ಸು ಬೇಕು ಬೇಡ ಏನರ ಒಂದು ಆರ್ಗ್ಯುಮೆಂಟ್ಗೆ ಹೇಳಬೇಕಾರೆ ಬೇಕು ಬೇಡ ಈ ಬಾಲ್ ಮಕ್ಕಳು ಹಠ ಹಿಡ್ದಾಗ ಅಚ್ಚೆ ಹಿಡ್ದಿರ್ತಾರೆ ಏನಂದ್ರೂ ಸಹಿತ ಏನಾರ ಕೇಳ್ತಿರ್ತಾವ ಏನು ಸಮಾಧಾನ ಮಾಡ್ಲಿಕ್ಕೆ ಹೌದು ಕೆಲವು ಮಕ್ಕಳನ್ನ ಆ ಪರಿಸ್ಥಿತಿ ಆಗ್ಯದ ರಚ್ಚೆ ಹಿಡ್ದಾರೆ ಸೋತ್ ಕೂಡ್ಲೆ ಓ ಅಂತ ಅಳುದು ಅಷ್ಟ.